ಎಲ್ಲರಿಗೂ ನಮಸ್ಕಾರಗಳು ಹಾಗೂ ದ ಪ್ರಾಪರ್ಟಿ ಗುರು ಶೋಗೆ ವೆಲ್ಕಮ್ ಸ್ವಾಗತ ಡಿಯರ್ ಫ್ರೆಂಡ್ಸ್ ಇವತ್ತಿನ ಲಿಸ್ಟಿಂಗ್ ಥರ್ಟಿ ಬೈ ಫಾರ್ಟಿ ಈಸ್ಟ್ ಫೇಸಿಂಗ್ ಬಿ ಡಿ ಎಸ್ ಸೈಟು ಎಸ್ ಎಮ್ ವಿ ಲೇಔಟ್ನಲ್ಲಿ ಬನ್ನಿ ಲೊಕ್ಯಾಲಿಟಿ ನೋಡೋಣ ಪ್ರಾಪರ್ಟಿ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ ಪೂರ್ವ ಈಸ್ಟ್ ಫೇಸಿಂಗ್ ಥರ್ಟಿ ಬೈ ಫಾರ್ಟಿ ಬಿ ಡಿ ಎ ಸೈಟ್ ಇನ್ ಎಸ್ ಎಂ ವಿ ಹಂಡ್ರೆಡ್ ಫೀಟ್ ರೋಡ್ಗೆ ತುಂಬಾ ಹತ್ರ ಇದೆ ವಾಕ್ಯಬಲ್ ಡಿಸ್ಟೆನ್ಸ್ ಶಿವಳ್ಳಿ ಸಮರ್ಥ ಭವನಕ್ಕೆ ತುಂಬಾ ಹತ್ರ ಇದೆ ಅದು ಕೂಡ ವಾಕೆಬಲ್ ಡಿಸ್ಟೆನ್ಸ್ ಬಸ್ತಿ ಏರಿಯಾದಲ್ಲಿ ಬರುವಂತಹ ಪ್ರಾಪರ್ಟಿ ಈಸ್ಟ್ ಫೇಸಿಂಗ್ ಕೋಟಿಂಗ್ ಪ್ರೈಸ್ ರೀಸನೇಬಲ್ ಪ್ರೈಸ್ ಇದೆ ಏಳು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಸೆವೆನ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಡಿಯರ್ ಫ್ರೆಂಡ್ಸ್ ದಿಸ್ ಥರ್ಟಿ ಬೈ ಫೋರ್ಟಿ ಈಸ್ಟ್ ಫೇಸಿಂಗ್ ಬಿ ಡಿ ಎಸ್ ಸೈಟ್ ಇಸ್ ಲೊಕೇಟೆಡ್ ವೆರಿ ವೆರಿ ಕ್ಲೋಸ್ ಟು ಹಂಡ್ರೆಡ್ ಫೀಟ್ ರೋಡ್ ಇನ್ ಎಸ್ ಎಮ್ ವಿ ಫೋರ್ತ್ ಬ್ಲಾಕ್ ಮೆಟ್ರೋ ಬೀಯಿಂಗ್ ಜಸ್ಟ್ ಫೈವ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ವಿಚ್ ಯು ಕ್ಯಾನ್ ರೀಚ್ ವಿನ್ ಫಿಫ್ಟೀನ್ ಮಿನಿಟ್ಸ್ ಟೇಕಿಂಗ್ ದ ಹಂಡ್ರೆಡ್ ಫೀಟ್ ರೋಡ್ ಟುವರ್ಡ್ಸ್ ಕೆಂಗೇರಿ Kengeri Bus Terminal is also 5.5 kilometers. Good access, wide road, 30 by 40 east facing. For more information regarding this property and to schedule a visit, connect with the property guru on the numbers given on the screen. The property guru provides excellent real estate solution in and around Begunuru So for all your real estate requirements, connect with us, discuss them with us, and we will help you find the right property. Keep watching our channel for more videos like this and do not forget to subscribe. Thank you, have a nice day.